ದುಬಾರಿ ಭಾವನೆಗಳನ್ನು ತಪ್ಪು ವ್ಯಕ್ತಿಯ ಮೇಲೆ ಖರ್ಚು ಮಾಡಿದಾಗ ಜೀವನವು ವಿಷಾದವನ್ನು ಮಾತ್ರ ಬಿಡುತ್ತದೆ. ವದಂತಿಗಳು ತುಂಬಿರುತ್ತವೆ. ತಕ್ಷಣ ಪ್ರತಿಕ್ರಿಯಿಸಲು ಕಲಿಯಿರಿ, ಇಲ್ಲದಿದ್ದರೆ ನೀವು ಎಂದಿಗೂ ಮಾಡದ ಕೆಲಸಗಳಿಂದ ನಿಮ್ಮ ಪಾತ್ರವು ಕಳಂಕಿತವಾಗುತ್ತದೆ. ಟೀಕೆಯಲ್ಲಿ ಅಡಗಿರುವ ಸತ್ಯ ಮತ್ತು ಹೊಗಳಿಕೆಯಲ್ಲಿ ಅಡಗಿರುವ ಸುಳ್ಳುಗಳನ್ನು ನೀವು ಸಮಯಕ್ಕೆ ಸರಿಯಾಗಿ ಗ್ರಹಿಸಿದರೆ ನಿಮ್ಮ ಅರ್ಧದಷ್ಟು ಸಮಸ್ಯೆಗಳು ಸ್ವಯಂಚಾಲಿತವಾಗಿ ಪರಿಹರಿಸಲ್ಪಡುತ್ತವೆ. ಸುಳ್ಳು ಮತ್ತು ಅಪ್ರಾಮಾಣಿಕತೆಯಿಂದ ಒಬ್ಬ ವ್ಯಕ್ತಿಯು ಇನ್ನೊಬ್ಬನನ್ನು ಮೋಸಗೊಳಿಸಬಹುದು, ಆದರೆ ನ್ಯಾಯಯುತ ದೇವರನ್ನು ಅಲ್ಲ. ಯಾರಾದರೂ ನಿಮ್ಮನ್ನು ನೆನಪಿಸಿಕೊಳ್ಳುವಾಗಲೆಲ್ಲ ಅವರು ನೋವು ಅನುಭವಿಸುವಷ್ಟು ಅವರ ಭಾವನೆಗಳನ್ನು ನೋಯಿಸಬೇಡಿ. ಕೆಲವೊಮ್ಮೆ ನಮಗೆ ಸತ್ಯ ತಿಳಿದಿದೆ, ಆದರೆ ಎಲ್ಲವನ್ನೂ ಬಹಿರಂಗಪಡಿಸುವ ಅಗತ್ಯವಿಲ್ಲದ ಕಾರಣ ನಾವು ಮೌನವಾಗಿರುತ್ತೇವೆ. ನಾವು ಅವರ ಸುಳ್ಳುಗಳನ್ನು ನಂಬುತ್ತೇವೆ ಮತ್ತು ನಾವು ಮೂರ್ಖರಾಗಿದ್ದೇವೆ ಎಂದು ಅವರು ಭಾವಿಸುತ್ತಾರೆ. ಅವರು ಎಷ್ಟೇ ಹೋರಾಟಗಳು, ಸಮಸ್ಯೆಗಳು ಮತ್ತು ಕಷ್ಟಗಳನ್ನು ಎದುರಿಸಿದರೂ ಎಲ್ಲವನ್ನೂ ಏಕಾಂಗಿಯಾಗಿ ನಿಭಾಯಿಸಬೇಕು ಎಂದು ತಿಳಿದಿರುವ ವ್ಯಕ್ತಿ ಭಯಪಡುವುದಿಲ್ಲ. ಅವರು ಅವುಗಳನ್ನು ಸರಳವಾಗಿ ಸ್ವೀಕರಿಸುತ್ತಾರೆ. ಸೌಂದರ್ಯದ ಮಾನದಂಡವೆಂದರೆ ನ್ಯಾಯಯುತ ಮೈಬಣ್ಣ, ಬುದ್ಧಿವಂತಿಕೆ. ಇಂಗ್ಲಿಷ್ ಭಾಷೆ ಮತ್ತು ಶಿಕ್ಷಣವನ್ನು ಉತ್ತಮ ಸರ್ಕಾರಿ ಕೆಲಸದಿಂದ ಅಳೆಯುವ ದರಿದ್ರ ಸಮಾಜದ ಭಾಗ ನಾವು. ಕೋಮಲ ಹೃದಯವು ಕಲ್ಲಾಗಿ ಬದಲಾಗುವುದು ವ್ಯಕ್ತಿಯ ಮುಗ್ಧತೆ ನಾಶವಾಗಿದೆ ಎಂದು ಸೂಚಿಸುತ್ತದೆ. ನೀವು ಎಷ್ಟು ತೀವ್ರವಾಗಿ ನಲುಗಿ ಹೋಗಿರಬೇಕು? ಯಾರೋ ಒಬ್ಬರು ಇದನ್ನು ಸರಿಯಾಗಿಯೇ ಹೇಳಿದ್ದಾರೆ. ನೀವು ಸಮಸ್ಯೆಗಳಿಂದ ಸುತ್ತುವರೆದಿರುವಾಗ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಸಂಭವಿಸಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಬದಲಾವಣೆ ಅನಿರೀಕ್ಷಿತವಲ್ಲ, ಅದು ಒಂದು ತಂತ್ರ, ಚೆನ್ನಾಗಿ ಯೋಚಿಸಿದ ತಂತ್ರ. ಕೆಲವೊಮ್ಮೆ ಮನಸ್ಸು ಬೇಸರಗೊಳ್ಳುತ್ತದೆ, ಕೆಲವೊಮ್ಮೆ ಅಗತ್ಯಗಳು ಈಡೇರುತ್ತವೆ ಮತ್ತು ವ್ಯಕ್ತಿಯ ಆದ್ಯತೆಗಳು ಬದಲಾಗುತ್ತವೆ. ಕೆಲವು ನೋವುಗಳು ತುಂಬ ಸೂಕ್ಷ್ಮವಾಗಿರುತ್ತವೆ. ಕಣ್ಣೀರಿನ ಸುರಿಮಳೆ ಕೂಡ ಅವುಗಳನ್ನು ತೊಳೆಯಲು ಸಾಧ್ಯವಿಲ್ಲ. ಅವು ಹೃದಯದ ಮೂಲೆಯಲ್ಲಿ ಸದ್ದಿಲ್ಲದೆ ಕಾಲಹರಣ ಮಾಡುತ್ತವೆ. ಕೆಲವು ಸ್ಪರ್ಶಗಳು ಕಾಮವನ್ನು ಪೂರೈಸುವುದಕ್ಕಾಗಿ ಅಲ್ಲ, ಆದರೆ ಅಳುವ ಆತ್ಮಕ್ಕಾಗಿ. ನಿಮ್ಮ ಸಂಗಾತಿಯ ಸಹವಾಸವನ್ನು ನಿಮ್ಮ ಸಂಗಾತಿಯ ಉಪಸ್ಥಿತಿಗಿಂತ ಹೆಚ್ಚಾಗಿ ಆನಂದಿಸಲು ಪ್ರಾರಂಭಿಸಿದಾಗ ನೀವು ಆಕರ್ಷಣೆಯನ್ನ ಮೀರಿ ಶುದ್ಧ ಪ್ರೀತಿಯತ್ತ ಸಾಗಿದ್ದೀರಿ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ಜನರು ನಿಮ್ಮನ್ನು ಪದೇ ಪದೇ ತಪ್ಪಾಗಿ ಅರ್ಥ ಮಾಡಿಕೊಂಡರೆ, ನನ್ನನ್ನು ನಂಬಿರಿ, ನೀವು ಏನನ್ನಾದರೂ ಸರಿಯಾಗಿ ಮಾಡುತ್ತಿದ್ದೀರಿ. ಏಕೆಂದರೆ ಹೆಚ್ಚಿನ ಪ್ರಶ್ನೆಗಳನ್ನು ಎದುರಿಸುವುದು ನಿಜವಾದ ವ್ಯಕ್ತಿಯೇ, ಆದರೆ ನಕಲಿಗಳು ಹೆಚ್ಚಾಗಿ ಚಪ್ಪಾಳೆ ಗಿಟ್ಟಿಸಿಕೊಳ್ಳುತ್ತವೆ.
ಪ್ರಾಣಿಗಳು ಎಂದಿಗೂ ಎರಡು ಮುಖಗಳೊಂದಿಗೆ ಬದುಕುವುದಿಲ್ಲ. ಅವರು ಪ್ರೀತಿಸಿದಾಗ ಅದನ್ನು ತೋರಿಸುತ್ತಾರೆ. ಅವರು ಕೋಪಗೊಂಡಾಗ ಅವರು ತಮ್ಮನ್ನು ತಾವು ಬಹಿರಂಗಪಡಿಸುತ್ತಾರೆ. ಅವರೊಳಗೆ ಯಾವುದೇ ಮೋಸವಿಲ್ಲ. ಅವು ಏನೆಂದು ತೋರಿಸುತ್ತವೆ? ಮನುಷ್ಯರು ಅವುಗಳ ಬುದ್ಧಿವಂತಿಕೆಯನ್ನು ನಾಗರಿಕತೆ ಎಂದು ಕರೆಯಲು ಅವುಗಳನ್ನು ಪ್ರಾಣಿಗಳೆಂದು ಕರೆದರು. ಜೀವನದಲ್ಲಿ ಅತಿದೊಡ್ಡ ನೋವು ಎಂದರೆ ತಾವು ಹೆಚ್ಚು ಪ್ರೀತಿಸುವ ವ್ಯಕ್ತಿಯನ್ನು ಕಳೆದುಕೊಳ್ಳುವುದು ಎಂದು ಜನರು ಯಾವಾಗಲೂ ಭಾವಿಸುತ್ತಾರೆ. ಆದರೆ ಸತ್ಯವೆಂದರೆ ನಿಜವಾದ ನೋವು ಬರುವುದು ಇತರರಿಗೆ ಪ್ರಾಮುಖ್ಯತೆ ನೀಡುವಾಗ, ನಾವು ನಮ್ಮನ್ನು ಕಳೆದುಕೊಂಡು ನಾವು ವಿಶೇಷರು ಎಂಬುದನ್ನು ಮರೆತುಬಿಟ್ಟಾಗ. ಯಾರೊಬ್ಬರ ವಿರುದ್ಧ ದ್ವೇಷ ಸಾಧಿಸಿ ನೀವು ಏನು ಮಾಡುತ್ತೀರಿ? ಜೀವನವು ಹೇಗಾದರೂ ಅನಿರೀಕ್ಷಿತವಾಗಿದೆ. ಯಾವಾಗ, ಎಲ್ಲಿ ಮತ್ತು ಯಾರ ಕೊನೆಯ ದಿನ ಎಂದು ಯಾರಿಗೆ ತಿಳಿದಿದೆ? ಅದಕ್ಕಾಗಿಯೇ ಪ್ರತಿ ಕ್ಷಣವನ್ನು ಪೂರ್ಣವಾಗಿ ಜೀವಿಸಿ. ನೀವು ಏನು ನೆನಪಿಸಿಕೊಳ್ಳುತ್ತೀರೋ ಅದನ್ನು ಪಾಲಿಸಿ. ಚದುರಿ ಹೋಗಿರುವುದನ್ನು ಒಟ್ಟುಗೂಡಿಸಿ. ಯಾರಾದರೂ ಅಸಮಾಧಾನಗೊಂಡಿದ್ದರೆ ಅವರನ್ನು ಸಮಾಧಾನಪಡಿಸಿ. ಯಾರಾದರೂ ಮುರಿದು ಹೋಗುವ ಮೊದಲು ಅವರನ್ನು ಸರಿಪಡಿಸಿ ಮತ್ತು ಅವರನ್ನು ನಿಮ್ಮ ಹತ್ತಿರ ಇರಿಸಿ. ಏಕೆಂದರೆ ಜೀವನವು ಮತ್ತೆ ಏನನ್ನೂ ಪುನರಾವರ್ತಿಸುವುದಿಲ್ಲ. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಚೆನ್ನಾಗಿರಿ ಮತ್ತು ಯಾವಾಗಲೂ ನಗುತ್ತಿರಿ. ಧನ್ಯವಾದಗಳು.